ಹೆಂಗೆ ಅಂದ್ರೆ ಒಬ್ಬೊಬ್ರು ಬಂದು ಒಂದೊಂದ್ ಕಡೆ ಒಂದೊಂದ್ ತರ ಹೇಳ್ತಾರೆ, ಇದನ್ ಮಾಡ್ಬೇಕು. ಜನ ಕನ್ಫ್ಯೂಷನ್, ಯಾವ ಚಾನೆಲ್ ನೋಡೋದು ಅಥವಾ ಯಾರ ಮಾತು ಕೇಳೋದು, ಯಾವ್ದು ಸರಿ ಯಾವ್ದು ತಪ್ಪು, ಹಿಂದೆ ಹೆಂಗೋ ಒಂದ್ ಮಾಡ್ಕೊಂಡು ಹೋಗ್ತಾ ಇದ್ರು.
ಅದಕ್ಕೇನೆ ನಿಮಗೆಲ್ಲ ಡಾಕ್ಟರ್ಗಳು ಬಂದಿದ್ರು ಶಿಲ್ಪ, ಸರ್ಜನ್ ಇವತ್ತು ಬಂದಿದ್ದೀನಿ, ಬಾಯಿ ಮುಚ್ಕೊಂಡು ಸರ್ಜನ್ ಮಾತು ಕೇಳಿ ತನ್ನ ಸಂತೃಪ್ತಿಯಾಗಿ ನಿಮ್ಮ ಪಿತೃಗಳನ್ನ ಸಂತೃಪ್ತಿ ಪಡ್ಕೊಳ್ತಕ್ಕಂಥದ್ದು, ಯಾವುದೇ ದೋಷವಿಲ್ಲದೆ, ಯಾವುದೇ ಭಯ ಆತಂಕಗಳಿಲ್ಲದೆ ನಿರ್ವಿಘ್ನವಾಗಿ ಜೀವನವನ್ನು ಸಾಗಿಸ್ಬೇಕು.
ಹಾ,
ಕಷ್ಟಪಟ್ಟು ಸಾಗಿಸ್ಬೇಡಿ, ಇಷ್ಟಪಟ್ಟು ಸಾಗಿಸ್ಬೇಕು.
ಏನ್ ಮಾಡ್ಬೇಕು ಏನ್ ಮಾಡಬಾರ್ದು.
ಸಾಧಾರಣವಾಗಿ ಏನು ಹೇಳುತ್ತೆ ಅಂದರೆ, ಪಿತೃಪಕ್ಷ ನಾಳೆ ಮಾಡ್ಬೋದು, ಏನು ಯೋಚನೆ ಮಾಡಬೇಡಿ.
ಹ್ಮ್ ತುಂಬಾ ಜನ ಕನ್ಫ್ಯೂಷನ್, ಅಯ್ಯೋ ಪಿತೃಪಕ್ಷ ಗ್ರಹಣ ಒಂದೇ ದಿನ ಬಂದಿದೆಯಂತೆ ಮಾಡಬಾರ್ದಂತೆ, ಈ ತರದ ಒಂದಷ್ಟು ಮಾತುಗಳು.
ಹ್ಞೂ ಮಾಡ್ಬೋದಾ ಬೇಡವಾ? ಹ್ಞೂ ಅದು ಏನಾಗಿದೆ, ಗ್ರಹಚಾರ ಅಂತಕ್ಕಂಥದ್ರಲ್ಲಿ ಪಿತೃಪಕ್ಷದಲ್ಲಿ ಗ್ರಹಣ ಇರೋದು ಸಾಯಂಕಾಲ ಐದು ಕಾಲಿಗೆ, ಐದು ಐದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹೌದು.
ಅದಾದ ಮೇಲೆ ಬರ್ತಕ್ಕಂಥ ಗ್ರಹಣ ಮುಗಿಯೋವರೆಗೂ ಪ್ರಾರಂಭ ಕಾಲ, ಮಧ್ಯಕಾಲ, ಅಂತ್ಯಕಾಲ ಇದೆ. ನಿಮಗೆ ಅದಕ್ಕೆ ಸಮಯಕ್ಕೆ ತಲೆ ಕೆಡಿಸ್ಕೋಬೇಕು. ಪಿತೃಪಕ್ಷ ಏನು ಅಂದರೆ ಸೂರ್ಯಾಸ್ತವಾಗೋದ್ರೊಳಗೆ ಅರ್ಘ್ಯ ತರ್ಪಣ ಎಲ್ಲ ಬಿಟ್ಬಿಡ್ಬೇಕು ಅಂತ.